ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೇಶಂ ವಿವಿಧೌಷಧೀನ ಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಃ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, modern life style, junk foods, processed foods ಹಾಗೂ ಈ ಒಂದು ಜಿಡ್ಡಿನ ಪದಾರ್ಥಗಳು, ಫಾಸ್ಟ್ ಫುಡ್ಗಳು ಇವೆಲ್ಲದು ನಮ್ಮ ಜೀವನಕ್ಕೆ, ಆರೋಗ್ಯಕ್ಕೆ ಇವತ್ತಿನ ದಿನಗಳಲ್ಲಿ ಮಾರಕವಾಗಿ ಪರಿಣಮಿಸಿದೆ. ಅದರಲ್ಲೂ ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಿದೆ. ಕಾರ್ಡಿಯೋವ್ಯಾಸ್ಕ್ಯುಲರ್ ಸಿಸ್ಟಮ್ ಅಂತಂದರೆ ಹೃದಯಕ್ಕೆ ಆಗ್ತಕ್ಕಂತಹ ಒಂದು ತೊಂದರೆಗಳು ಹೆಚ್ಚಾಗ್ತಾ ಇದೆ. ಆದ್ದರಿಂದ ನೀವು ನೋಡಿರ್ಬೋದು, ಯಾವ ವಯೋಮಿತಿನೂ ಕೇಳ್ತಾ ಇಲ್ಲ, ಯಾವ ಒಂದು ಜನರನ್ನು ಕೇಳ್ತಾ ಇಲ್ಲ, ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಇದಕ್ಕೆ ಆಯುರ್ವೇದದಲ್ಲಿ ಬಹಳ ಚೆನ್ನಾಗಿ ಹೇಳಿರ್ತಕ್ಕಂತಹ ಒಂದು ಮೂರು ಥರ ಮನೆಮದ್ದನ್ನು ಇವತ್ತಿನ ಒಂದು ಸಂಚಿಕೆಯಲ್ಲಿ ಹೇಳ್ಕೊಡ್ತೀನಿ. ಈ ಒಂದು ಮನೆಮದ್ದನ್ನು ನೀವು ಮಾಡೋದ್ರಿಂದ ಈ ಹೃದಯ ಸಂಬಂಧಿ ಕಾಯಿಲೆಗಳಿಂದ ದೂರ ಇರಬಹುದು. ಕೆಟ್ಟ ಕೊಲೆಸ್ಟ್ರಾಲ್ ಹಾಗೂ ಈ ಕೊಬ್ಬು ಶೇಖರಣೆ ಆಗ್ತಕ್ಕಂಥದ್ದನ್ನು ನೀವು ತಡಿಬಹುದು. ಈ ರಕ್ತನಾಳಗಳಲ್ಲಿ ಕೊಬ್ಬು ಶೇಖರಣೆ ಆಗ್ತಕ್ಕಂತಹದ್ದು, ಹೃದಯದಲ್ಲಿ ಕೊಬ್ಬು ಶೇಖರಣೆಯಾಗಿ ಹೃದಯ ಸಂಬಂಧಿ ಹೃದಯಾಘಾತ ಆಗುವ ಸಾಧ್ಯತೆಗಳನ್ನ ನೀವು ತಡಿಬಹುದು. ಈ ಒಂದು ನಿಯಮಗಳನ್ನ ನೀವು ಪಾಲನೆ ಮಾಡೋದ್ರಿಂದ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಟ್ಕೋಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮಾಡ್ತಾ ಇದ್ದೀನಿ. ಈ ಸಂಚಿಕೆಯಲ್ಲಿ ಮೂರು ಪ್ರಮುಖ ಪಾನೀಯಗಳನ್ನ ಹೇಳ್ತೀನಿ. ಈ ಪಾನೀಯಗಳನ್ನ ನೀವು ಪ್ರತಿನಿತ್ಯ ಮಾಡೋದ್ರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆ ಆಗ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದಿಲ್ಲ ಹಾಗೂ ಒಬೆಸಿಟಿ, ಓವರ್ ವೆಯ್ಟ್ ಏನಿರ್ತೀರ ಅದೆಲ್ಲ ನೀವು ಕಂಟ್ರೋಲಿಗೆ ಬರ್ತದೆ, ಆರೋಗ್ಯದಿಂದ ಇರ್ತೀರ. ಮೊದಲನೆಯ ಒಂದು ಪಾನೀಯ ಅಂತಂದರೆ, ಯಾವ ರೀತಿ ಪಾನೀಯ ನೀವು ತಯಾರು ಮಾಡಬೇಕು ಅಂತಂದರೆ, ಮೊದಲನೇ ಪಾನೀಯಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಅಂತಂದರೆ ಬೆಳ್ಳುಳ್ಳಿ, ಶುಂಠಿ ಹಾಗೂ ನಿಂಬೆಹಣ್ಣು. ಬೆಳ್ಳುಳ್ಳಿನ ಗಾರ್ಲಿಕ್ ಅಂತ ಹೇಳ್ತಾರೆ. ಇದರಲ್ಲಿ ಅಲಸಿನ್ ಅಂತ ಒಂದು ಅಂಶ ಇದೆ. ಐದರಿಂದ ಆರು ಬೆಳ್ಳುಳ್ಳಿಗಳನ್ನ ತೆಗೆದುಕೊಳ್ಳಿ. ಇದರ ಜೊತೆಗೆ ಒಂದೂವರೆಯಿಂದ ಎರಡು ಇಂಚಷ್ಟು ಶುಂಠಿ, ಶುಂಠಿಯಲ್ಲಿ ಜಿಂಜರಾಲ್ ಅಂತ ಒಂದು ಅಂಶ ಇದೆ. ಈ ಎರಡನ್ನೂ ಚೆನ್ನಾಗಿ ಜಜ್ಜಿ, ಜಜ್ಜಿದ ನಂತರ ಈ ಒಂದು ಮಿಶ್ರಣವನ್ನು ಒಂದು ಲೀಟರ್ ನೀರಿಗೆ ಹಾಕಿ ಎಂಟರಿಂದ ಹತ್ತು ನಿಮಿಷ ಚೆನ್ನಾಗಿ ಕುದಿಸಿ. ಶುಂಠಿ ಬೆಳ್ಳುಳ್ಳಿ ಮಿಶ್ರಣವನ್ನು ಒಂದು ಲೀಟರ್ ನೀರಿಗೆ ಹಾಕಿ ಚೆನ್ನಾಗಿ ಕುದಿಸಿ, ಕುದಿಸಿದ ನಂತರ ಅದನ್ನು ತೆಗೆದಿಡಿ. ತೆಗೆದಿಡಿದ ತಕ್ಷಣ ಅದು ನಾರ್ಮಲ್ಲಿಗೆ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕಾಗ್ತದೆ. ವೆಯ್ಟ್ ಮಾಡಾದ್ಮೇಲಿಂದ ಒಂದು ನಿಂಬೆಹಣ್ಣು, ನಿಂಬೆಹಣ್ಣಲ್ಲಿ ವೈಟಮಿನ್ ಸಿ ಅಧಿಕವಾಗಿರ್ತದೆ. ಆ ಒಂದು ನಿಂಬೆಹಣ್ಣು ಪೂರ್ತಿ ಒಂದು ನಿಂಬೆಹಣ್ಣು ಚೆನ್ನಾಗಿ ಹೆಚ್ಚಿಬಿಟ್ಟು ಅದರ ಫುಲ್ ರಸವನ್ನು ಆ ನೀರಿಗೆ ಮಿಶ್ರಣ ಮಾಡಿ. ಈ ನೀರು ತಣ್ಣಗಾದ ನಂತರವಷ್ಟೇ, ರೂಮ್ ಟೆಂಪರೇಚರಿಗೆ ಬಂದ ನಂತರವಷ್ಟೇ ಈ ನಿಂಬೆಹಣ್ಣನ್ನ ಪೂರ್ತಿ ಅದನ್ನು ಹಿಂಡಬೇಕು. ಚೆನ್ನಾಗಿ ಕಲಕಿ, ಚೆನ್ನಾಗಿ ಕಲಕಿದ ನಂತರ ಈ ಒಂದು ಮಿಶ್ರಣವನ್ನು ಶುಂಠಿ, ಬೆಳ್ಳುಳ್ಳಿ ಹಾಗೂ ನಿಂಬೆಹಣ್ಣು ಮಿಶ್ರಣ ಆಗಿರ್ತಕ್ಕಂತಹ ಈ ಒಂದು ನೀರನ್ನು, ಒಂದು ಲೀಟ್ರ್ ನೀರನ್ನು ಮನೆಯಲ್ಲಿ ರೆಫ್ರಿಜಿರೇಟ್ರಲ್ಲೋ ಇಲ್ಲಾಂದರೆ ರೆಫ್ರಿಜಿರೇಟರ್ ಇಟ್ಟರೆ ತುಂಬಾ ಒಳ್ಳೆಯದು. ಇಟ್ಟು ಪ್ರತಿದಿನ ಬೆಳಗ್ಗೆ ಪ್ರತಿದಿನ ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ಐವತ್ತು ಎಮ್ ಎಲ್ ಇದನ್ನು ಸೇವನೆ ಮಾಡ್ತಾ ಬಂದರೆ ನಿಮಗೆ ಕನಿಷ್ಠ ಅಂತಂದರೆ ಹದಿನೆಂಟರಿಂದ ಇಪ್ಪತ್ತು ದಿನ ಬರ್ತದೆ. ಇದು ಒಂದು ಲೀಟರ್ ಅಂತಂದರೆ ಇಟ್ಟು ಪ್ರತಿದಿನ ಐವತ್ತು ಎಮ್ ಎಲ್ ಖಾಲಿ ಹೊಟ್ಟೆಗೆ ನೀವು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಇರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್, ರಕ್ತನಾಳಗಳಲ್ಲಿ ಇರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆಯಾಗ್ತದೆ, ಹೃದಯ ಸಂಬಂಧಿ ಕಾಯಿಲೆಗಳು ಬರೋದನ್ನು ತಡೀತದೆ. ಎರಡನೆಯ ಒಂದು ಪಾನೀಯ ಅಂತಂದರೆ, ಎರಡನೇ ಪಾನೀಯದಲ್ಲಿ ಒಂದು ಲೋಟ ಉಗುರು ಬೆಚ್ಚಿನ ನೀರಿಗೆ, ಅಂತಂದರೆ ಸ್ವಲ್ಪ ಬಿಸಿ ಇರಬೇಕು, ಆ ಬಿಸಿ ನೀರಿಗೆ ಎರಡು ಚಮಚ ಮೆಂತ್ಯವನ್ನು ಹಾಕಿ ರಾತ್ರಿಯೆಲ್ಲ ನೆನೆಸಿಡಿ. ಈ ಒಂದು ಮೆಂತ್ಯ ಮಿಶ್ರಣ ಮಾಡಿರ್ತಕ್ಕಂತಹ ಪಾನೀಯವನ್ನು ಪ್ರತಿ ರಾತ್ರಿ ನೆನೆಸಿಟ್ಟು ಮಾರನೇ ದಿನ ಬೆಳಗ್ಗೆ ಅದನ್ನು ಚೆನ್ನಾಗಿ ಸೋಸಿ ಆ ಪಾನೀಯವನ್ನು ನೀವು ಸೇವನೆ ಮಾಡೋದ್ರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆ ಆಗ್ತದೆ. ಇದು ಕುಡಿಯೋದಕ್ಕೆ ಸ್ವಲ್ಪ ಕಹಿ ಇರಬಹುದು, ಆದರೆ ಯಾವುದು ಅದರಕ್ಕೆ ಕಹಿಯೋ ಅದು ಉದರಕ್ಕೆ ಸಿಹಿ ಅಂತ ಒಂದು ನಾಣ್ಣುಡಿ ಇದೆ. ಅಂತಂದರೆ ಯಾವುದು ಬಾಯಿಗೆ ನಮಗೆ ಕಹಿ ಅನಿಸುತ್ತೋ ಅದು ನಮ್ಮ ಜಠರಕ್ಕೆ, ಹೊಟ್ಟೆಗೆ, ನಮ್ಮ ಆರೋಗ್ಯವನ್ನು ಕಾಪಾಡಲು ಅದು ಸಹಕಾರಿಯಾಗಿದೆ. ಆದ್ದರಿಂದ ಈ ಮೆಂತ್ಯ ನೆನೆಸಿಟ್ಟಂತಹ ಮೆಂತ್ಯ ನೆನೆಸಿಟ್ಟಂಥ ನೀರನ್ನು ಪ್ರತಿದಿನ ಬೆಳಗ್ಗೆ ಒಂದು ಲೋಟ ನೀವು ಕುಡಿಯೋದ್ರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆ ಆಗ್ತದೆ, ಒಬೆಸಿಟಿ ನಿವಾರಣೆ ಆಗ್ತದೆ, ಆರೋಗ್ಯವನ್ನು ಕಾಪಾಡಲು ತುಂಬಾ ಸಹಕಾರಿಯಾಗಿದೆ. ಈ ಒಂದು ನೀರನ್ನು ಕುಡಿದ ನಂತರ ಆ ಒಂದು ಮೆಂತ್ಯ, ನೆಂದಿರತಕ್ಕಂತಹ ಮೆಂತ್ಯವನ್ನು ನೀವು ಚ್ಯೂ ಮಾಡೋದ್ರಿಂದ, ಚೆನ್ನಾಗಿ ಅಗದು ತಿನ್ನೋದ್ರಿಂದ ಈ ಒಂದು ಕೆಟ್ಟ ಕೊಲೆಸ್ಟ್ರಾಲು ನಿವಾರಣೆಯಾಗ್ತದೆ. ಮೂರನೇ ಒಂದು ಪಾನೀಯ ಅಂತಂದರೆ ಇದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಅಂತಂದರೆ ಅರಿಶಿಣ ಹಾಗೂ ಕಾಳುಮೆಣಸು. ಅರಿಶಿಣನ ಟರ್ಮರಿಕ್ ಅಂತ ಹೇಳ್ತಾರೆ. ಇದರಲ್ಲಿ ಕರ್ಕ್ಯುಮಿನ್ ಅಂತ ಒಂದು ಅಂಶ ಇದೆ. ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಅಂದರೆ ದೇಹದಲ್ಲಿ ಯಾವುದೇ ಒಂದು ತೊಂದರೆ ಇದ್ದರೂ, ಇದನ್ನು ಇನ್ಫ್ಲೇಮ್ ಆಗಿದ್ದರೆ, ಊತ ಇದ್ದರೆ, ಮೂಳೆ ಏನಾದ್ರು ಸಂಬಂಧ ಇದ್ದರೆ, ರಕ್ತನಾಳಗಳಲ್ಲಿ ಏನಾದರೂ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆ ಆಗಿದ್ದರೆ, ಏನಾದ್ರು ಇನ್ಫ್ಲಮೇಷನ್ ಇತ್ತು ಅಂದರೆ ಇನ್ಫ್ಲಮೇಷನ್ ಕಡಿಮೆ ಮಾಡ್ತದೆ. ಹಾಗೂ ಇದು ಆ್ಯಂಟಿಸೆಪ್ಟಿಕ್ ಆಗಿ ಕೆಲಸ ಮಾಡ್ತದೆ. ಈ ಒಂದು ಅರಿಶಿಣವನ್ನು ಒಂದು ಕಾಲು ಚಮಚ ಅರಿಶಿಣ, ಕಾಲು ಚಮಚ ಅರಿಶಿಣಕ್ಕೆ ಒಂದೇ ಒಂದು ಚಿಟಿಕೆ ಕಾಳು ಮೆಣಸಿನ ಪುಡಿ ಎರಡನ್ನೂ ಒಂದು ಲೋಟ ನೀರಿಗೆ ಹಾಕಿ ಚೆನ್ನಾಗಿ ಕದರಿ ಪ್ರತಿದಿನ ರಾತ್ರಿ, ಇದನ್ನು ರಾತ್ರಿ ಸಮಯ ಉಪಯೋಗಿಸೋದು ತುಂಬಾ ಒಳ್ಳೆಯದು. ಯಾಕೆಂತಂದರೆ ರಾತ್ರಿ ಊಟ ಆದ ನಂತರ ರಾತ್ರಿ ಈ ಒಂದು ಪಾನೀಯವನ್ನು ನೀವು ಕುಡಿಯೋದ್ರಿಂದ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್, ರಕ್ತನಾಳಗಳ ಒಳಗಡೆ ಶೇಖರಣೆಯಾಗಿರ್ತಕ್ಕಂತಹ ಕೆಟ್ಟ ಕೊಲೆಸ್ಟ್ರಾಲ್ ಕೆಲವೊಂದು ಬಾರಿ ರಾತ್ರಿ ಸಮಯ ಮಧ್ಯ ಮಿಡ್ ನೈಟ್ ಇರ್ಬೋದು ಅಥವಾ ಅರ್ಲಿ ಮಾರ್ನಿಂಗ್ ಇರ್ಬೋದು, ಹೃದಯಾಘಾತ ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಆದ್ದರಿಂದ ಈ ಒಂದು ಪಾನೀಯವನ್ನು ರಾತ್ರಿ ಹೊತ್ತೇ ನಾನು ಪ್ರಿಫರ್ ಮಾಡೋದು ಏನಕ್ಕೆ ಅಂತಂದರೆ, ಈ ಅರಿಶಿಣ ಕಾಳುಮೆಣಸು ಮಿಶ್ರಣ ಮಾಡಿರ್ತಕ್ಕಂತಹ ಪಾನೀಯವನ್ನು ಪ್ರತಿ ರಾತ್ರಿ ಹೊತ್ತು ನೀವು ಮಲಗಕ್ಕಿಂತ ಮುಂಚೆ ಸೇವನೆ ಮಾಡೋದ್ರಿಂದ ನೀವು ನೀವು ಮಲಗದ ಅಂದರೆ ಎಂಟು ಒಂದು ಏಳರಿಂದ ಎಂಟು ಗಂಟೆ ನೀವು ಮಲಗುತ್ತೀರಾ, ಇಲ್ಲ ಹತ್ತು ಗಂಟೆ ನೀವು ಮಲಗ್ತೀರಾ ಅಂತಂದರೆ ರಾತ್ರಿ ಒಂದು ರಾಸಾಯನಿಕ ಕ್ರಿಯೆಗಳು ದೇಹದಲ್ಲಿ ನಡೀತಾ ಇರ್ತದೆ. ಬ್ಲಡ್ ಕ್ಲಾಟ್ ಆಗದೇ ಇರ್ಬೋದು, ಹಾಗೂ ಈ ಒಂದು ಹೃದಯ ಸಂಬಂಧಿ ಕಾಯಿಲೆಗಳು, ಈ ಒಂದು ಕೊಲೆಸ್ಟ್ರಾಲ್ ಡೆಪಾಸಿಷನ್ ಆಗೋದನ್ನೆಲ್ಲ ತಡೀತದೆ. ಹೃದಯವನ್ನು ಆರೋಗ್ಯದಿಂದ ಇಡೋಕ್ಕೆ ಇದು ಸಹಕಾರಿಯಾಗಿದೆ. ರಕ್ತನಾಳಗಳ ಇನ್ಫ್ಲಮೇಷನ್ನ ಕಡಿಮೆ ಮಾಡ್ತದೆ. ಇದು ಬರೀ ರಕ್ತನಾಳಗಳ ಇನ್ಫ್ಲಮೇಷನ್ ಮಾತ್ರ ಅಲ್ಲ, ಮಾಂಸದಲ್ಲಿ ಏನಾದರೂ ಇನ್ಫ್ಲಮೇಷನ್ ಆಗಿದ್ದರೆ, ಮೂಳೆಯಲ್ಲಿ ಏನಾದರೂ ತೊಂದರೆ ಆಗಿದ್ದರೆ ಇದು ಆ್ಯಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡ್ತದೆ. ಇದರ ಹಾಗೂ ಇದನ್ನು ಪ್ರತಿದಿನ ನೀವು ಸೇವನೆ ಮಾಡೋದ್ರಿಂದ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆಯಾಗಿ ಹೃದಯಾಘಾತ ಆಗುವ ಸಾಧ್ಯತೆಗಳನ್ನ ನೀವು ತಡಿಬಹುದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.